ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾಲೇಜಿನ ಪ್ರಾಂಶುಪಾಲರು ಮಾತನಾಡಿ, ದೇಹ, ಮನಸ್ಸು, ಉಸಿರು ಎಲ್ಲವನ್ನೂ ಒಂದೇ ಬಾರಿ ನಮ್ಮ ನಿಯಂತ್ರಣದಲ್ಲಿಡಲು ಸಾಧ್ಯವಾಗಿಸುವುದು ಯೋಗ ಮಾತ್ರ. ಯೋಗ ಕೇವಲ ದೈಹಿಕ ಆರೋಗ್ಯ ಮಾತ್ರವಲ್ಲದೆ ಮಾನಸಿಕ ಆರೋಗ್ಯದ ಮೇಲೂ ಸಾಕಷ್ಟು ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ತಿಳಿಸಿದರು. ಯೋಗದ ಆಚರಣೆಗೆ ಯಾವುದೇ ಧರ್ಮ, ಜಾತಿಗಳ ಕಟ್ಟಳೆಗಳಿಲ್ಲ. ವಿಶ್ವದ ಬಹುತೇಕ ಎಲ್ಲ ರಾಷ್ಟ್ರಗಳು ಯೋಗದ ಮಹತ್ವವನ್ನು ಅರಿತು ತಮ್ಮ ರಾಷ್ಟ್ರಗಳಲ್ಲಿ ಯೋಗ ಆಚರಣೆ ಮಾಡುತ್ತಾರೆ. ದೇಹದ ಪ್ರತಿ ಭಾಗದಲ್ಲೂ ನವಚೈತನ್ಯ ತುಂಬಿಕೊಳ್ಳಲು ಯೋಗ ಸಹಕಾರಿ. ಯೋಗ ದೇಹ, ಮನಸ್ಸು ಮತ್ತು ಉಸಿರನ್ನು ಐಕ್ಯವಾಗಿಸುತ್ತದೆ. ಈ ಮೂರು ಸಾಮರಸ್ಯದಿಂದಿರುವಾಗ ದೇಹ ಸುಸ್ಥಿತಿಯಲ್ಲಿರುತ್ತದೆ ಎಂದರು. ಅದೇ ಸಂದರ್ಭದಲ್ಲಿ ಕಾಲೇಜಿನ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ಹಾಜರಿದ್ದರು.
ಮಾಡ್ತೀರಾ? ಈ ಗಂಟು ಭಾಗ ಗಮನಿಸ್ತಾ ಉಸಿರಾಟ ಮಾಡೋಣ. ಪೂರಕ, ರೇಚಕ, Breathe in, breathe out, breathe in, breathe out. ಉಸಿರು ತಗೊಂಡ ಹಸ್ತ ಮೇಲೆ, ಉಸಿರು ಬಿಡ್ತಾ ವಾಪಸ್ ಬರೋಣ. ಬಲ ಮಂಡಿ ಪಕ್ಕ, ಎಡಗಾಲು ಒಂದು ಮಂಡಿ ಪಕ್ಕ. ನೀವು ಅಕ್ಕ ನಿಧಾನಕ್ಕೆ ಮಾಡ್ತಾ ಇದ್ದೀರಾ, ನೀವೆಲ್ಲ ಮಾಡಿ. ಅಕ್ಕ ಯಾವ ಕಾಲಲ್ಲಿ ಇದ್ದಾರೆ ಆ ಕಾಲದಲ್ಲಿ. ನಾವು ಬಲಗೈ ಕಟ್ಟಿಕೊಳ್ಳೋಣ. ಬಲಗೈಯಿಂದ ಒತ್ತಿ, ಒತ್ತಿ. ಬಲ ಎಡ ಮೊಣಕಾಲನ್ನ ಒತ್ತಿ. ಬಲ ಮಂಡಿನ ಬಲಗೈ. ಉಸಿರು ತಗೊಂಡ ಹಸ್ತ ಮೇಲೆ, ಉಸಿರು ಬಿಡ್ತಾ ವಾಪಸ್. ಇದನ್ನ ಹೊಟ್ಟೆಯೊಳಗೆ ನಮಸ್ಕಾರ ಮಾಡ್ತೀವಿ. ನಮ್ಮ ಪಾದದ ಮುಖಾಂತರ ನಮಸ್ಕಾರ ಮಾಡೋಣ ಮಾಡೋಣ. ನಮ್ಮ ದೇಹಕ್ಕೆ ನಾವೇ ನಮಸ್ಕಾರ ಮಾಡೋಣ ಪಾದದ ಮುಖಾಂತರ. ಹತ್ರ ಹತ್ರ ಹೇಳ್ಕೊಬೋದು. ಹೆಣ್ಣು ಮಕ್ಕಳಿಗೆ ಋತು ಸ್ರಾವದಲ್ಲಿ ಬರೋಂಥ ಹೊಟ್ಟೆ ನೋವು, ಸೊಂಟ ನೋವು, ಮತ್ತೆ ಜಾಸ್ತಿ ಬ್ಲೀಡಿಂಗು, ಕಡಿಮೆ ಬ್ಲೀಡಿಂಗು, ಅದು ಇಟ್ಕೊಳ್ಳಿ. ಸ್ವಲ್ಪ ತಲೆ ಮೇಲತ್ತಕ್ಕೆ ಬಿಸಿಲು ಅನ್ಕೋಬೇಡ್ರಿ, ಸ್ವಲ್ಪ ಆಗಾಯ್ತು. ಈಗ ನಿಮ್ಮ ತ್ರಿಕೋನ ಆ ಕಡೆ ಮಾಡೋಣ. ಈಗ ಬಲಗೈ ಮೇಲ್ ಬರುತ್ತೆ, ಎಡದಿಂದ ಎಡಪಾದನ ಇಟ್ಕೊಂತೀವಿ.
ಉತ್ತಾನಾಸನ, ಬಲಗಾಲು ಪಕ್ಕ, ಉಸಿರು ತಕೊಂಡ ಕೈ ಊರ್ಧ್ವ ನಮಸ್ಕಾರ. ಮುಖ ಶ್ವಾನಾಸನ, ಬಲಗಾಲು ಪಕ್ಕ, ಉಸಿರು ತಕೊಂಡ ಮಂಡಿ ಮೇಲೆ ಬರೋಣ, ತಡಂಗಾಸನ. ಉಸಿರು ತಕೊಂಡ ಭುಜಂಗಾಸನ. ಹಾಗೆ ಅಧೋ ಮುಖಕ್ಕೆ ಬರೋಣ. ಎತ್ತೋಣ, ಸೊಂಟ ಎತ್ತೋಣ. ಇನ್ ಸ್ವಲ್ಪ ಕೈ ಲಾಕ್ ಮಾಡೋಣ, ಇನ್ ಸ್ವಲ್ಪ ಎಳೆಯೋಣ, ಎಳೆಯೋಣ. ಹಬ್ಬ ಎಳೆದ್ರಿ, ಇನ್ ಸ್ವಲ್ಪ ಉದ್ದ ಆಗ್ತೀರಾ. ಸಿಕ್ತಾ ಆಕಾಶ ನೋಡಿ. ಈ ತರ ಸ್ಟ್ರೆಚ್ ಮಾಡೋದ್ರಿಂದ ಎಳೆತ ಸೆಳೆತದಿಂದ ನಮ್ಮ ನರನಾಡಿಗಳು ಆಕ್ಟಿವ್ ಆಗುತ್ತೆ, ರಕ್ತ ಪರಿಚಲನೆ ಆಗುತ್ತೆ, ಪ್ರಾಣ ಶಕ್ತಿಯಲ್ಲಿ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಮೇನ್ ಬೇಕಾಗಿರೋದು ಕೈ ಜೋಡಿಸಿ ಮೇಲೆ ಕಿಳೀರಿ. ಈ ವೃಕ್ಷಾಸನ ಮಾಡೋದ್ರಿಂದ ನಮ್ಮ ಇಡೀ ಶರೀರದ ಸಮತೋಲನವನ್ನು ಕಾಯ್ದುಕೊಳ್ಬೋದು. ಈಗ ಇನ್ನೊಂದು ಕಾಲು ಮಾಡೋಣ. ಜಾಸ್ತಿ ಹೊತ್ತು ನಿಲ್ಲಕ್ ನಿಮ್ಗೆ ಹೋಗ್ತಾ ಇಲ್ಲ. ಈಗ ಇನ್ನೊಂದು ಕಾಲು ಜೊತೆಯಲ್ಲೇ ಮಾಡೋಣ. ಅವಾಗ ಪಾದ ಒತ್ತಿ ನಿಂತ್ಕೊಳ್ಳಿ, ಒಂದ್ ಸೆಕೆಂಡ್ ಉಸಿರಾಟ ಮಾಡಿ. ದಿನ ನೀವು ಹಿಂಗೆ ನಿಂತ್ಕೊಳಕ್ಕಾಗಿಲ್ಲ ಅಂದ್ರೆ ಗೋಡೆಗೆ ಹೋದ್ರೆ ಇದು ಮಾಡ್ಬೋದು.
ಕೂಡ ಜೋರ ಚಪ್ಪಾಳೆ, ಚಪ್ಪಾಳೆ ನಿಲ್ಲಬಾರ್ದು. ನಾವು ನಮ್ಗೆ ಏನಾದ್ರು ಹೇಳ್ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಪ್ರತ್ಯುತ್ತರ ಚಪ್ಪಾಳೆ, ಸಂತೋಷ ವ್ಯಕ್ತಪಡಿಸೋದು, ನಿರಂತರವಾದ ಚಪ್ಪಾಳೆ ತಟ್ಟಬೇಕು.
ಮನಸ್ಸು ಮತ್ತು ದೇಹ ಒಟ್ಟಿಗೆ ಸೇರಿದ್ರೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಎಲ್ಲ ನಮ್ಮ ಗಣ್ಯರು ಅಂದರೆ ನಮ್ಮ ಮಾಜಿ ಈ ಕಾಲೇಜಿನಲ್ಲೇ ಪ್ರಾಂಶುಪಾಲರಾದಂಥವರು ಶಿವಶಂಕರ್ ಪ್ರಸಾದ್ ಸರ್ ಬಂದು ನಮ್ಮ ಕಾಲೇಜು ಅನ್ನೋ ಭಾವನೆ ಇಟ್ಕೊಂಡು, ಇದು ನಮ್ಮ ಕಾಲೇಜು ಅಂತಲೇ ಅವ್ರು ಹೇಳ್ತಿದ್ರು. ತುಂಬ ಖುಷಿ ಆಯಿತು ಅವ್ರು ಹೇಳಿದಾಗ. ಭಾವನೆ ಇಟ್ಕೊಂಡು ಈ ಒಂದು ಇನಾಗ್ರೇಷನ್ ಮಾಡಿಕೊಟ್ಟಿದ್ದಾರೆ, ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಮೇಡಮ್ ಅವರು, ಗೀತಾ ಮೇಡಮ್ ಅವರು ನಿಮ್ಮನ್ನು ಕುರಿತು ಸಾಕಷ್ಟು ವಿಷಯಗಳು ಹಂಚ್ಕೊಂಡಿದ್ದಾರೆ. ಹಾಗೆ ಇನ್ನೊಬ್ಬ ಪದ್ಮಾವತಿ ಮೇಡಮ್ ಅವರು ಬಂದಿದ್ದಾರೆ. ಆ ಮೇಡಮ್ ಅವರು ಸಹಿತ ನಿಮಗೆ ಯೋಗಾಸನವನ್ನು ಅಂದರೆ ಅಭ್ಯಾಸ ಮಾಡಿಸ್ತಾರೆ. ಅವ್ರು ಹೇಳಿದ್ದನ್ನು ಸ್ವಲ್ಪ ಕಲ್ತ್ಕೊಳ್ಳಿ, ಪೂರ್ತಿ ಕಲ್ತ್ಕೊಳ್ಳೋಕೆ ಆಮೇಲೆ ಪ್ರಯತ್ನ ಪಡ್ತೀರಾ. ಅರ್ಥ ಆಗ್ತಿದೆಯಾ? ಮೊದಲು ಪ್ರಯತ್ನ ಪಡಿ, ಪ್ರಯತ್ನ ಪಟ್ಟ ಅಂದರೆ ಪ್ರಯತ್ನ ಶುರು ಮಾಡಿದ್ರೆ ಮತ್ತೆ ಅಭ್ಯಾಸ ಆಗುತ್ತೆ ಅದು. ಓಕೆ, ಸೊ ಈ ಒಂದು ಹೆಚ್ಚಿಗೆ ಮಾತಾಡೋದು ಬೇಡ. ಈ ಒಂದು ಕಾರ್ಯಕ್ರಮ ಸುಸಜ್ಜಿತವಾಗಿ ಅರೇಂಜ್ ಮಾಡ್ತಂಥ ನರಸಿಂಹಸ್ವಾಮಿ ಅವ್ರಿಗೆ ಮತ್ತು ಆ ಕಮಿಟಿಗೆ, ಫುಲ್ ಕಮಿಟಿ ಏನಿದೆಯೋ ಅವ್ರನ್ನ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ಶುರುವಾಗಲಿ ಅಂತೇಳಿ, all the best for the students, ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
Biological clock ಈ ಟೈಮ್ ಟೆಸ್ಟೆಡ್ ಇದೆಲ್ಲ ಸುಮ್ಮನೆ ಹೇಳೋದಲ್ಲ, ನೀವು ಮಾಡಿ, ನೀವು ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಜಾಸ್ತಿ ಮಾತಾಡೋದು ಬೇಡಿ, because ಮುಖ್ಯವಾಗಿ ಯೋಗ ಮಾಡಬೇಕು, ಮಾತು ಕಮ್ಮಿ ಇರಬೇಕು. I wish you all the best.